ಮಿತ್ರರಿಗೆ ನಮಸ್ಕಾರ ಮಾಡುತ್ತಾ ಹಾಗೂ ನಮ್ಮ ಪರಮಪೂಜ್ಯ ನಮ್ಮ ಜಗದ್ಗುರುಗಳಾದ ಕಲ್ಲಿನಾಥ ದೇವರು ಅವರಿಗೂ ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ಹಾಗೂ ಪರಶುರಾಮ್ ಗಡ್ದಿನವರು, ನಮ್ಮ ಅಣ್ಣರವರೇ, ನಂದುಗಡಿರವರು, ಅಂಬರೀಷ್ ವಡ್ಡೇರವರವರೇ, ಅವರೆಲ್ಲರನ್ನೂ ಒಳಗೊಂಡು ಸಮಸ್ತ ಕರ್ನಾಟಕದ ಗಾಣಿಗ ಬಂಧುಗಳನ್ನು ಒಳಗೊಂಡು 18ನೇ ತಾರೀಕು ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಸಂದೇಶದ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಿದ್ದೇವೆ. ಹೋರಾಟ ಮಾಡುವ ಉದ್ದೇಶ ನಿಮ್ಮ ಮಾಧ್ಯಮ ಬಂಧುಗಳಿಗೆ ಗೊತ್ತು. ನಮ್ಮ ಗಾಣಿಗ ಸಮಾಜವು ಹಲವಾರು ವರ್ಷಗಳಿಂದ ಕುಲಕಸಬನ್ನು ಕಳೆದುಕೊಂಡು ಕಷ್ಟಪಡುತ್ತಿದೆ ಹಾಗೂ ಹಳ್ಳಿಯನ್ನು ಬಿಟ್ಟು ಬೆಂಗಳೂರಿನತ್ತ ಕಡೆ ಹೋಗ್ತಿದ್ದಾರೆ. ಏಕೆಂದರೆ ಬಡವರು, ಅನುದಾನಗಳಿಲ್ಲ, ಸರ್ಕಾರದಿಂದ ಯಾವುದೇ ಸಾಲ ಸೌಲಭ್ಯಗಳು ಸರಿಯಾಗಿ ದೊರೆಯುತ್ತಿಲ್ಲ. ಅದರನ್ವಯ ನಾವು 13-14 ವರ್ಷಗಳಿಂದ ಹೋರಾಟ ಮಾಡಿ ಹೋದ ಸರ್ಕಾರದಿಂದ ಗಾಣಿಗ ಅಭಿವೃದ್ಧಿ ನಿಗಮವನ್ನು ಪಡೆದುಕೊಂಡು ಈಗ ಅದರನ್ವಯ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡೀ ರಾಜ್ಯದಲ್ಲಿ ಹೇಳ್ತಾರೆ, ನಾವು ಹಿಂದುಳಿದ ವರ್ಗದ ನಾಯಕ, ನಾನು ಹಿಂದುಳಿದ ವರ್ಗದ ಸಮಾಜದಿಂದ ಬಂದಿದ್ದೇನೆ, ನಾನು ಹಿಂದುಳಿದ ವರ್ಗದ ಸಮುದಾಯಕ್ಕೆ ನಾನು ಅದ್ಭುತವಾಗಿ ಕೊಡುಗೆಯನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಈ ಬಾಗಲಕೋಟೆ ಜಿಲ್ಲೆಯಿಂದ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೇರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ಹಿಂದುಳಿದ ವರ್ಗ ಗಾಣಿಗ ಸಮಾಜಕ್ಕೆ ನೀವು ಹಿಂದುಳಿದ ವರ್ಗದ ನಾಯಕರು ತಾನೆ, ನಿಮ್ಮ ಕೊಡುಗೆ ಏನು ಅಂತ ನೇರವಾಗಿ ಕೇಳ್ತಿದ್ದೇವೆ. ಹೆಸರಿಗೆ ಮಾತ್ರ ಹಿಂದುಳಿದ ವರ್ಗ ನಾಯಕ ಅಂತ ಹೇಳ್ಕೊಂಡು ನೀವು ಹಿಂದುಳಿದ ವರ್ಗ ಇರುವ ಗಾಣಿಗ ಸಮಾಜಕ್ಕೆ ನಿಮ್ಮ ಸರ್ಕಾರ 2015ರಲ್ಲಿದ್ದಾಗ ನಾವು ಹಲವು ಬಾರಿ ಮನವಿ ಕೊಟ್ಟು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಗಾಣಿಗ ಸಮಾಜವನ್ನು ನೋಡಿದ್ದೀರಿ, ಕಣ್ಣಾರ ಹರಿತಿದ್ದೀರಿ, ನೀವು ಚಿಕ್ಕ ವಯಸ್ಸಿನಲ್ಲಿ ಗಾಣಿಗರ ಮನೆಯಲ್ಲಿ ಹಿಂಡಿಯನ್ನು ಕೊಡಿ ಎಂದು ತಿಂದಿದ್ದೀವಿ ಅಂತ ನೀವೇ ಹೇಳಿದ್ದೀರಿ. ಅಂತ ಸಮಾಜಕ್ಕೆ ನೀವ್ಯಾಕೆ ದ್ರೋಹ ಮಾಡ್ತಿದ್ದೀರಿ ಅಂತ ನಾವು ನೇರವಾಗಿ ಕೇಳುದು. 2015ರಲ್ಲೂ ಅವರು ನಮಗೆ ಯಾವುದೇ ಒಂದು ಸೌಲಭ್ಯ ಮಾಡಿಕೊಡ್ಲಿಲ್ಲ. ಈಗ ಅವರೇ ಬಂದಿದ್ದಾರೆ. ಮುಖ್ಯಮಂತ್ರಿ ಡಿಕೆ, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಮನವಿ ಮಾಡುದು. ನೀವು ಹೇಳ್ತೀರಿ ಗಾಣಿಗ ಸಮಾಜದವರು ಬುದ್ಧಿವಂತರು, ಅಪಾರ ಶಕ್ತಿಶಾಲಿಗಳು ಅಂತ ಹೇಳ್ತೀರಿ. ಭಾಷಣಗಳಲ್ಲಿ ನೀವು ಮಾತನಾಡ್ತೀರಿ, ಕಾರ್ಯಕ್ರಮಗಳಲ್ಲಿ ಮಾತನಾಡುತ್ತೀರಿ. ಗಾಣಿಗ ಸಮಾಜವು ಬರೀ ಭಾಷಣದಲ್ಲಿ ಕೈ ತಪ್ಪಲೆ ಬಡದಟ್ಟಿ ಅಧಿಕಾರ ಇಟ್ಕೊಂಡು ನೀವು ಅಧಿಕಾರ ಅನುಭವಿಸ್ತೀರಿ. ಗಾಣಿಗರಿಗೆ ಮಾತ್ರ ಅಧಿಕಾರ ಬಂದ ಮೇಲೆ ಬರೀ ಕಷ್ಟದ ಬದುಕನ್ನು ಕೊಡ್ತಿದ್ದೀರಿ. ಆದ್ದರಿಂದ 18ನೇ ತಾರೀಕು ನಮ್ಮ ಗುರುಗಳ ನೇತೃತ್ವದಲ್ಲಿ ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಸಂದೇಶದ ಅಡಿಯಲ್ಲಿ ಹೋರಾಟ ಮಾಡ್ತಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗಾಣಿಗ ಸಮಾಜದವರು ಬದುಕಿದ್ದೇವೆ, ನಾವು ಹೇಡಿಗಳಲ್ಲ, ನಾವು ಹೋರಾಟದ ಹುಲಿಗಳು ಎಂಬ ಸಂದೇಶವನ್ನು ನಾವು ಕೊಡಲು ನಾವು ಸುವರ್ಣಸೌಧಕ್ಕೆ ಹೋಗ್ತಿದ್ದೇವೆ. ಆಗ ನಮ್ಮ ಯುವ ನಾಯಕ ನಂದುಗಳಿರಬಹುದು, ಅದ್ಭುತ ವ್ಯಕ್ತಿತ್ವ ಹೋರಾಟ ಆನಂದ್ ಮಂಡ್ಯರವರೇ, ನಾವು ಹೋರಾಟ ಮಾಡ್ತೀವಿ, ಯಾವುದೇ ಹೋರಾಟಕ್ಕೆ ನಾವು ಸಿದ್ಧರಿದ್ದೇವೆ. ಗಾಣಿಗ ಸಮಾಜವು ಅಭಿವೃದ್ಧಿ ಹೊಂದುವ ತನಕ ನಾವು ಯಾವುದೇ ಹೋರಾಟಕ್ಕೆ ಸಿದ್ಧರಿದ್ದೇವೆ ಅಂತ ನಮ್ಮ ಯುವಕರು ಹೇಳಿದ್ರು. ಅದರನ್ವಯ ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಹಾಗೂ ಈ ಬಾಗಲಕೋಟೆ ಜಿಲ್ಲೆಯ ಮುಖಾಂತರ, ಮಾಧ್ಯಮದ ಮುಖಾಂತರ ಇಡೀ ಸಮಸ್ತ ಗಾಣಿಗ ಬಂಧುಗಳಿಗೆ ಹೇಳ್ತಿದ್ದೇವೆ, ಇದು ನಮ್ಮ ಮನೆಯ ಕೆಲಸವಲ್ಲ, ಪ್ರತಿಯೊಬ್ಬರ ಕೆಲಸ. ಪ್ರತಿಯೊಬ್ಬ ಗಾಣಿಗರ ಮನೆಯಲ್ಲಿ ಹೋರಾಟದ ಹುಲಿಗಳು ನೀವು ಬರಬೇಕು. ಸುವರ್ಣಸೌಧದಲ್ಲಿ ಗರ್ಜಿಸುವ ಗಾಣಿಗರ ಮಾತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ಗಾಣಿಗ ಸಮಾಜಕ್ಕೆ ನ್ಯಾಯಬದ್ಧವಾದ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಲೇಬೇಕು. ಆ ನಿಟ್ಟಿನಲ್ಲಿ ನೀವು ಹೆಜ್ಜೆ ಹಾಕಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗಾಣಿಗರನ್ನು ಕಡೆಗಾಣಿಸುತ್ತಿದ್ದೀರಿ. ನೇರವಾಗಿ ಚಳಿಗಾಲದ ಅಧಿವೇಶನದಲ್ಲಿ ನಿಮಗೆ ಬಿಸಿ ಮುಟ್ಟುವ ಕೆಲಸವನ್ನು ನಾವು ಮಾಡ್ತೀವಿ. ಹೋರಾಟ ಮಾಡಿ ನೀವೇನಾದರೂ ಈಗಲೂ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಗಾಣಿಗರು ಏನೆಂದು ನಾವು ಇಡೀ ರಾಜ್ಯ ಉದ್ದಕ್ಕೂ ತಿಳಿಸ್ತೀವಿ. ನಾವು ಯಾವುದೂ ಪಕ್ಷಕ್ಕೆ ಸೀಮಿತ ಇಲ್ಲ, ನಾವು ಗಾಣಿಗ ಸಮಾಜಕ್ಕೆ ಸೀಮಿತ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಿದ್ದೇವೆ. ನೀವೇನಾದರೂ ಆನಂದ್ ಮಂಡ್ಯರವರು ನಮ್ಮ ಪಕ್ಷದ ವಿರುದ್ಧ ಮಾತಾಡ್ತಾವ್ರೆ ಅಂತ ಅನ್ಕೋಬಾರ್ದು. ನಾವು ನಮ್ಮ ಸಮಾಜದ ಅಭಿವೃದ್ಧಿಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈಗ ಎಲ್ಲಾ ಜಿಲ್ಲೆಗಳಿಗೆ ಹೋಗ್ತೀವಿ, ನಮ್ಮ ಗುರುಗಳು ಕಟ್ಕೊಂಡು ಮಾಧ್ಯಮ ಪ್ರಕಟಣೆ ಮಾಡಿ ಇಡೀ ಸಮಾಜವನ್ನು ಸಂಘಟಿತ ಮಾಡಿ ಇವತ್ತು 12ನೇ ತಾರೀಕಿನ 6 ದಿನಗಳೊಳಗಡೆ ನಮ್ಮ ಗುರುಗಳನ್ನು ಇಡೀ ರಾಜ್ಯದಲ್ಲಿ ಎಷ್ಟು ಜಿಲ್ಲೆ ಆಗ್ತೋ ಅಷ್ಟು ಜಿಲ್ಲೆಗಳನ್ನು ಕರ್ಕೊಂಡು ಗುರುಗಳ ನೇತೃತ್ವದಲ್ಲಿ, ನಂದುಗಡಿಗರ ನೇತೃತ್ವದಲ್ಲಿ, ಕಾಕಂಡಿಗರ ನೇತೃತ್ವದಲ್ಲಿ, ಮಡ್ಯರಿರ್ಬೋದು, ಪರಶುರಾಮರಿರ್ಬೋದು, ಎಲ್ಲರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ. ಸಂಪೂರ್ಣ ಸಹಕಾರ ನಿಮ್ದು ಬೇಕು. ಮಾಧ್ಯಮದವರು ಯಾವುದೇ ಸಮುದಾಯಕ್ಕೆ ನೀವು ಕಣ್ಣಿದ್ದಂಗೆ, ಅಭಿವೃದ್ಧಿಯ ಜ್ಯೋತಿ ಇದ್ದಂಗೆ ನೀವು, ನಿಮಗೂ ನಾವು ಕೈ ಮುಗಿದು ಕೇಳ್ತಿದ್ದೇವೆ. ಈ ವಿಷಯವನ್ನು ನೀವು ಅದ್ಭುತವಾಗಿ ಪ್ರಚಾರ ಮಾಡಿ. ನಿಮಗೂ ನಮ್ಮ ಸಮುದಾಯದಿಂದ ನಿಮಗೂ ನಮಸ್ಕಾರ ಮಾಡಿ ತಿಳಿಸಿದ್ದೇವೆ. ಯಾಕೆಂದ್ರೆ ನೀವು ಇಲ್ಲದಿದ್ದರೆ ಯಾವುದೇ ಸಮುದಾಯವೂ ಮೇಲೆತ್ತಲು ಆಗುವುದಿಲ್ಲ. ಮೂಲ ಕಾರಣ ಸಮುದಾಯದಲ್ಲಿ ನಿಮ್ಮದು ಬಹಳವಾದ ದೊಡ್ಡ ಕೊಡುಗೆ ಇದೆ ಸಂವಿಧಾನದಲ್ಲೂ ಅಂತ ನಿಮ್ಮ ಮಾಧ್ಯಮದವರಿಗೆ ಕೈ ಮುಗಿದು ಕೇಳ್ಕೊತಿದ್ದೇವೆ. ವಿಚಾರವನ್ನು ಅದ್ಭುತವಾಗಿ ಪ್ರಸ್ತಾಪನೆ ಮಾಡಿ ಗಾಣಿಗರಿಗೂ ನಿಮ್ಮಿಂದ ಒಂದು ನ್ಯಾಯ ಸಿಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.